ಎಲ್ರಿಗೂ ನಮಸ್ಕಾರ. ಇದು ಎರಡನೇ ಪತ್ರಿಕಾಗೋಷ್ಠಿ ನಮ್ದು.
ಮಧ್ಯಾಹ್ನ ಇನ್ನೊಂದಕ್ಕಿದಾನ
ಏ, ಇಲ್ಲ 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 ಈ- ಇಲ್ಲ ಈ ತಿಂಗಳಲ್ಲಿ ಬರೀ ಎರಡೇ ಸಿನಿಮಾ ರಿಲೀಸು.
ಅಲ್ಲ, ಹೇಳಕ್ಕಾಗಲ್ಲ, ನೀನು ಮೋಸ್ಟ್ಲಿ ಪ್ರೆಷರ್ ಜೊತೆಗೆ ತಿರುಗ್ತಾ ಇದೆಯಾ ಅಂತ ನಂಗೆ. ಅವ್ರ ಗಾಡಿಲಿ ಒಂದ್ ನಿಮಿಷ ನನಗೂ ಡ್ರಾಪ್ ಆಗ್ಬಿಡಿ ಅಲ್ಲಿ.
ಇರ್ಲಿ, ಹಾಗೂ ಆಗ್ಲಿ ಅಂತ ಆಶಿಸ್ತೀನಿ. ಆ, ಇಲ್ಲ, ನನ್ನ ಪಾತ್ರದ ಬಗ್ಗೆ ನಾನು ಜಾಸ್ತಿ ಏನೇ ಹೇಳೋದಕ್ಕೆ ಹೋಗಲ್ಲ, ಯಾಕೆಂದ್ರೆ ಅದು ಒಂದು ಸಸ್ಪೆನ್ಸ್ ಆಗಿರ್ಲಿ, ಸರ್ಪ್ರೈಸ್ ಆಗಿರ್ಲಿ ಅಂತಾನೆ ಭರತ್ ಅವ್ರದ್ದು ಆಸೆ. ಬಟ್ ಇದು ಟೀಮ್ ಜೊತೆ ನನಗೆ ನಾನು ಮೀಟ್ ಮಾಡಿದಾಗ ರಿಷಬ್ ಅವ್ರು ಅದೇ ಹೇಳಿದ್ರು, ದಿಗು ಇದು ನಾನು ಮಾಡ್ಬೇಕಾಗಿತ್ತು, ನೀನ್ ಮಾಡ್ತೀಯಾ ಅಂತ ಕೇಳಿದ್ರು. ನಾನು ಇಮಿಡಿಯೇಟ್ ಆಗಿ ಮಾಡ್ತೀನಿ ಅಂದೆ. ಆಮೇಲೆ ಅದ್ ಕೇಳಿದೆ, ಈ ಬ್ಯುಸಿ ಇರೋ ಕಾರಣಕ್ಕಾಗಿ ಬೆಲ್ ಬಾಟಮ್ ಟೂ ಅದು ಇದು ಏನಾದ್ರು ಬಿಟ್ಟಿದ್ರೆ ನಾನೇ ಮಾಡ್ತೀನಿ.
ಅದೆಲ್ಲ ಬಿಡಕ್ಕಾಗಲ್ಲ.
ಏ, ಇಲ್ಲ ಇಲ್ಲ, ಅದೆಲ್ಲ ಬಿಡಕ್ಕಾಗಲ್ಲ, ಸರಿ ಓಕೆ ಅಂತ. ಆ? ಆ, ಇಲ್ಲ ಇಲ್ಲ, ಅದು ಅಷ್ಟೇ, ನಮ್ದು ರಿಷಬ್ದು ಮಾತುಕತೆ ಎರಡೇ ನಿಮಿಷ, ಇಷ್ಟು ಇಷ್ಟು ಸರಿ ಓಕೆ ಶೇಕ್ ಹ್ಯಾಂಡ್ ಅಷ್ಟೇ
ಬಾ, ಏನ್ ಮಗ ಏನ್ ಮಗ ಅಷ್ಟೇ.
ಅಲ್ಲ ಅಲ್ಲ ಇಷ್ಟು ಹೇಳಿದ್ರು.
ಮುಗೀತು.
ನಾವು ಶೂಟಿಂಗ್ ಟೈಮಲ್ಲಿ ಒಂದಿನ ನೈಟ್ ಮಾಡ್ತಾ ಇದ್ವಿ, ಮೂರು ಗಂಟೆ ಆಗ್ಬಿಟ್ಟಿದೆ. ಏ ನಾನು ರಿಷಬ್ ಶೆಟ್ಟಿ ಎಲ್ಲ ಕಂಡ್ರು, ನನಗೆ ಇಷ್ಟೊತ್ತವರೆಗೂ ಶೂಟ್ ಮಾಡಿಸ್ಬೇಡ್ರು.
ಆ, ಅಲ್ಲಿ ಅದು ಏನಂದ್ರೆ ರಿಷಬ್ ಅವ್ರು ಮಲಗ್ತಾನೆ ಇರ್ಲಿಲ್ಲ. ಅವ್ರ ಅಣ್ಣ ಅವ್ರು ಹೇಳೋದು, ಆ, ಅಣ್ಣ ಮಲಗ್ತಾನೆ ಇರ್ಲಿಲ್ಲ ರಿಷಬ್ ಅವರು. ಹಂಗ ನಾನ್ ಅದೇ ನೋಡಿದೆ, ಅಯ್ಯೋ ಈಗ ನಂಗೂ ಹಂಗೆ ಕೆಲಸ ಮಾಡಿಸ್ತಾರ ಇವರು. ಬಟ್ ನೀವೇ ನನಗೆ ಭರತ್ ಅವರು ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು. ಯಾಕೆ ನಾನು ಹೀರೋ ಸಿನಿಮಾ ನೋಡಿದ್ದೆ, ಆಮೇಲೆ ಅದ್ರದ್ದು ವಿಷಯಗಳು ಗೊತ್ತಿತ್ತು, ಅಂದ್ರೆ ಯಾವ ತರ ಸಿಚುವೇಶನ್ ಕಷ್ಟದಲ್ಲಿ ಅದ್ ಮಾಡಿದ್ರು ಅಂತ. ಒಂದು ಒಳ್ಳೆ ಸಿನಿಮಾ ಆಗಿ ಮೂಡ್ ಬಂದಿತ್ತು. ಸೊ ಹಾಗಾಗಿ ಅವ್ರ ಜೊತೆ ವರ್ಕ್ ಮಾಡಿದ್ದು ನನಗೆ ತುಂಬಾನೇ ಸಂತೋಷ ಆಯ್ತು. ಅಂದ್ರೆ ಒಂದು ಉದ್ದೇಶ, ಉತ್ಸಾಹ ಎಲ್ಲ ಕರೆಕ್ಟ್ ಆಗಿದೆ ಈ ಟೀಮ್ದು. ಸೊ ಅದಕ್ಕೆ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you. ನಿಮಗೂ ಆ ಪಾತ್ರ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಆಮೇಲೆ ಶೆಟ್ರು ನಿಜವಾಗ್ಲೂ ಅವ್ರು ಹೇಳ್ದಾಗೆ ಚೆನ್ನಾಗಿ ತಿಂತಾ ಇದ್ರು, ಬಟ್ ಆದ್ರೂನು ಒಂದ್ ಸ್ವಲ್ಪ ಹೊಟ್ಟೆನ ಆರ್ಟಿಫಿಷಿಯಲ್ ಆಗಿ ಹಾಕ್ತಾ ಇದ್ರು ಒಂದೊಂದ್ ಸೀನ್ ಅಲ್ಲಿ, ಯಾಕೆಂದ್ರೆ ಅದು ಕಾಣಿಸ್ತಾ ಇರ್ಲಿಲ್ಲ, ಅಷ್ಟ್ ಸಾಕಾಗ್ತಾ ಇರ್ಲಿಲ್ಲ ಅಲ್ಲ. ಸೊ ಹಾಗಾಗಿ ಹಾರ್ಡ್ ವರ್ಕ್ ಮಾಡಿದ್ದಾರೆ. And all the best Pramod, ಒಳ್ಳೇದಾಗ್ಲಿ. Yes, thank you. ಇಲ್ಲ, ಇನ್ನೊಂದು ನನಗೆ
ಆಗ್ಲೇ ಕತೆ ಕ್ರ್ಯಾಕ್ ಮಾಡ್ತಾರೆ ಈಗ, ಬಾಯಿ ಬಿಡ್ಬಿಡಿ.
ಇಲ್ಲ, ಅದೇ ನೀರೂರಲ್ಲಿ ಶೂಟ್ ಆಗಿರೋದು. ಇಲ್ಲ, ನಂಗೇನ್ ಖುಷಿ ಅಂದ್ರೆ ನಮ್ಮೂರಲ್ಲಿ ಆಯ್ತು ಎಲ್ಲ, ಈ ಭದ್ರಾವತಿ, ಸಾಗರ, ಆಮೇಲೆ ಆ, ಕಾರ್ಗಲ್ಲು. ನನ್ಗೆ ತುಂಬಾ ದಿವಸ ಆಗಿತ್ತು ಆ ಕಡೆ ಎಲ್ಲ ಹೋಗಿ, ಅಲ್ಲೇ ಶೂಟ್ ಮಾಡಿದ್ವಿ ಸುಮಾರು ದಿವಸ. ಸೊ ತುಂಬಾ ಖುಷಿ ಆಯ್ತು. ಎಲ್ರಿಗೂ ನಮಸ್ಕಾರ. ಇದು ಎರಡನೇ ಪತ್ರಿಕಾಗೋಷ್ಠಿ ನಮ್ದು.
ಮಧ್ಯಾಹ್ನ ಇನ್ನೊಂದಕ್ಕಿದಾನ
ಏ, ಇಲ್ಲ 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 ಈ- ಇಲ್ಲ ಈ ತಿಂಗಳಲ್ಲಿ ಬರೀ ಎರಡೇ ಸಿನಿಮಾ ರಿಲೀಸು.
ಅಲ್ಲ, ಹೇಳಕ್ಕಾಗಲ್ಲ, ನೀನು ಮೋಸ್ಟ್ಲಿ ಪ್ರೆಷರ್ ಜೊತೆಗೆ ತಿರುಗ್ತಾ ಇದೆಯಾ ಅಂತ ನಂಗೆ. ಅವ್ರ ಗಾಡಿಲಿ ಒಂದ್ ನಿಮಿಷ ನನಗೂ ಡ್ರಾಪ್ ಆಗ್ಬಿಡಿ ಅಲ್ಲಿ.
ಇರ್ಲಿ, ಹಾಗೂ ಆಗ್ಲಿ ಅಂತ ಆಶಿಸ್ತೀನಿ. ಆ, ಇಲ್ಲ, ನನ್ನ ಪಾತ್ರದ ಬಗ್ಗೆ ನಾನು ಜಾಸ್ತಿ ಏನೇ ಹೇಳೋದಕ್ಕೆ ಹೋಗಲ್ಲ, ಯಾಕೆಂದ್ರೆ ಅದು ಒಂದು ಸಸ್ಪೆನ್ಸ್ ಆಗಿರ್ಲಿ, ಸರ್ಪ್ರೈಸ್ ಆಗಿರ್ಲಿ ಅಂತಾನೆ ಭರತ್ ಅವ್ರದ್ದು ಆಸೆ. ಬಟ್ ಇದು ಟೀಮ್ ಜೊತೆ ನನಗೆ ನಾನು ಮೀಟ್ ಮಾಡಿದಾಗ ರಿಷಬ್ ಅವ್ರು ಅದೇ ಹೇಳಿದ್ರು, ದಿಗು ಇದು ನಾನು ಮಾಡ್ಬೇಕಾಗಿತ್ತು, ನೀನ್ ಮಾಡ್ತೀಯಾ ಅಂತ ಕೇಳಿದ್ರು. ನಾನು ಇಮಿಡಿಯೇಟ್ ಆಗಿ ಮಾಡ್ತೀನಿ ಅಂದೆ. ಆಮೇಲೆ ಅದ್ ಕೇಳಿದೆ, ಈ ಬ್ಯುಸಿ ಇರೋ ಕಾರಣಕ್ಕಾಗಿ ಬೆಲ್ ಬಾಟಮ್ ಟೂ ಅದು ಇದು ಏನಾದ್ರು ಬಿಟ್ಟಿದ್ರೆ ನಾನೇ ಮಾಡ್ತೀನಿ.
ಅದೆಲ್ಲ ಬಿಡಕ್ಕಾಗಲ್ಲ.
ಏ ಇಲ್ಲ ಇಲ್ಲ, ಅದೆಲ್ಲ ಬಿಡಕ್ಕಾಗಲ್ಲ, ಸರಿ ಓಕೆ ಅಂತ. ಆ ಆ ಇಲ್ಲ ಇಲ್ಲ, ಅದು ಅಷ್ಟೇ. ನಮ್ದು ರಿಷಬ್ದು ಮಾತುಕತೆ ಎರಡೇ ನಿಮಿಷ, ಇಷ್ಟು ಇಷ್ಟು ಸರಿ ಓಕೆ ಶೇಕ್ ಹ್ಯಾಂಡ್ ಅಷ್ಟೇ.
ಬಾ, ಏನ್ ಮಗ ಏನ್ ಮಗ ಅಷ್ಟೇ.
ಅಲ್ಲ ಅಲ್ಲ ಇಷ್ಟು ಹೇಳಿದ್ರು. ನಾವು ಶೂಟಿಂಗ್ ಟೈಮಲ್ಲಿ ಒಂದಿನ ನೈಟ್ ಮಾಡ್ತೀವಿ, ಮೂರು ಗಂಟೆ ಆಗ್ಬಿಟ್ಟಿದೆ. ಏ ನಾನು ರಿಷಬ್ ಶೆಟ್ಟಿ ಎಲ್ಲ ಕಂಡ್ರು, ನನಗೆ ಇಷ್ಟೊತ್ತವರೆಗೂ ಶೂಟ್ ಮಾಡಿಸ್ಬೇಡ್ರು.
ಆ, ಅಲ್ಲಿ ಅದು ಏನಂದ್ರೆ ರಿಷಬ್ ಅವ್ರು ಮಲಗ್ತಾನೆ ಇರ್ಲಿಲ್ಲ. ಅವ್ರ ಅಣ್ಣ ಅವ್ರು ಹೇಳೋದು, ಆ, ಅಣ್ಣ ಮಲಗ್ತಾನೆ ಇರ್ಲಿಲ್ಲ ರಿಷಬ್ ಅವರು. ಹಂಗ ನಾನ್ ಅದೇ ನೋಡಿದೆ, ಅಯ್ಯೋ ಈಗ ನಂಗೂ ಹಂಗೆ ಕೆಲಸ ಮಾಡಿಸ್ತಾರ ಇವರು. ಬಟ್ ನೀವೇ ನನಗೆ ಭರತ್ ಅವರು ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು. ಯಾಕೆ ನಾನು ಹೀರೋ ಸಿನಿಮಾ ನೋಡಿದ್ದೆ, ಆಮೇಲೆ ಅದ್ರದ್ದು ವಿಷಯಗಳು ಗೊತ್ತಿತ್ತು, ಅಂದ್ರೆ ಯಾವ ತರ ಸಿಚುವೇಶನ್ ಕಷ್ಟದಲ್ಲಿ ಅದ್ ಮಾಡಿದ್ರು ಅಂತ. ಒಂದು ಒಳ್ಳೆ ಸಿನಿಮಾ ಆಗಿ ಮೂಡ್ ಬಂದಿತ್ತು. ಸೊ ಹಾಗಾಗಿ ಅವ್ರ ಜೊತೆ ವರ್ಕ್ ಮಾಡಿದ್ದು ನನಗೆ ತುಂಬಾನೇ ಸಂತೋಷ ಆಯ್ತು. ಅಂದ್ರೆ ಒಂದು ಉದ್ದೇಶ, ಉತ್ಸಾಹ ಎಲ್ಲ ಕರೆಕ್ಟ್ ಆಗಿದೆ ಈ ಟೀಮ್ದು. ಸೊ ಅದಕ್ಕೆ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you. ನಿಮಗೂ ಆ ಪಾತ್ರ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಆಮೇಲೆ ಶೆಟ್ರು ನಿಜವಾಗ್ಲೂ ಅವ್ರು ಹೇಳ್ದಾಗೆ ಚೆನ್ನಾಗಿ ತಿಂತಾ ಇದ್ರು, ಬಟ್ ಆದ್ರೂನು ಒಂದ್ ಸ್ವಲ್ಪ ಹೊಟ್ಟೆನ ಆರ್ಟಿಫಿಷಿಯಲ್ ಆಗಿ ಹಾಕ್ತಾ ಇದ್ರು ಒಂದೊಂದ್ ಸೀನ್ ಅಲ್ಲಿ, ಯಾಕೆಂದ್ರೆ ಅದು ಕಾಣಿಸ್ತಾ ಇರ್ಲಿಲ್ಲ, ಅಷ್ಟ್ ಸಾಕಾಗ್ತಾ ಇರ್ಲಿಲ್ಲ ಅಲ್ಲ. ಸೊ ಹಾಗಾಗಿ ಹಾರ್ಡ್ ವರ್ಕ್ ಮಾಡಿದ್ದಾರೆ. And all the best Pramod, ಒಳ್ಳೇದಾಗ್ಲಿ. Yes, thank you. ಇಲ್ಲ, ಇನ್ನೊಂದು ನನಗೆ
ಹಂಗೆ ಕತೆ ಕ್ರ್ಯಾಕ್ ಮಾಡ್ತಾರೆ ಈಗ, ಬಾಯಿ ಬಿಡ್ಬಿಡಿ.
ಇಲ್ಲ, ಅದೇ ನೀರೂರಲ್ಲಿ ಶೂಟ್ ಆಗಿರೋದು. ಇಲ್ಲ, ನನ್ಗೇನ್ ಖುಷಿ ಅಂದ್ರೆ ನಮ್ಮೂರಲ್ಲಿ ಆಯ್ತು ಎಲ್ಲ, ಈ ಭದ್ರಾವತಿ, ಸಾಗರ, ಆಮೇಲೆ ಆ, ಕಾರ್ಗಲ್ಲು. ನನ್ಗೆ ತುಂಬಾ ದಿವಸ ಆಗಿತ್ತು ಆ ಕಡೆ ಎಲ್ಲ ಹೋಗಿ, ಅಲ್ಲೇ ಶೂಟ್ ಮಾಡಿದ್ವಿ ಸುಮಾರು ದಿವಸ. ಸೊ ತುಂಬಾ ಖುಷಿ ಆಯ್ತು.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ.
R K I fly ash bricks and blocks, R K Industries, Kitnalli, Dasanapura hobli, Bengaluru north.